ಅನಗ ಸೈನ್ಯವನ್ನು ನೆರಹಿ ವನಕ್ಕೆ ನಡೆದ.
ಕೋಟಿ ದೈತ್ಯರ ಸಂದೋಹರೊಂದಿಗೆ ನೇರವಾಗಿ ಬಂದು ಸೇರಿದ್ದ ಪ್ರದೇಶ ಇದಲ್ಲವೇ ಕದಂಬಾವನ. ಏನು ಕದಂಬಾವನಕ್ಕೆ ಬಾರದೇ ಇದ್ದವನೇ ರಕ್ತಬೀಜಾಸುರ. ಬೇಟೆಗಾಗಿಯೋ ವಿಹಾರಾರ್ಥಿಯಾಗಿಯೋ ಅನೇಕ ಬಾರಿ ಬಂದವ, ಮರಳಿ ಹಾಗೆಯೇ ಹಿಂದೆ ಹೋದವ. ಈ ಹಿಂದಿನ ಸೊಬಗಿಗೂ ಇಂದಿನ ಸೌಂದರ್ಯಕ್ಕೂ ಅಜಗಜರ ವ್ಯತ್ಯಾಸವನ್ನೇ ಕಾಣುತ್ತಾ ಇದ್ದೇನೆ. ಸೂರ್ಯರಶ್ಮಿ ಸೋಕರಂತಹ ಭೂಪ್ರದೇಶವಿದು. ಆದರೆ ಇಲ್ಲಿ ನೋಡಿದರಲ್ಲಿ ರಕ್ತದೀಪ್ತಿಯಿಂದ ಕದಂಬಾವನ ಬೆಳ್ಳಂಬೆಳಕಾಗಿ ಹೋಗಿದೆಯಲ್ಲ. ಅಷ್ಟೇ ಅಲ್ಲ, ಇಲ್ಲಿರುವಂತಹ ಗಿಡ ಮರ ಬಳ್ಳಿಗಳು ಫಲಭಾರದಿಂದ ತೊರೆಯುತ್ತಾ ಇದೆ. ಯಾಕಿರಬಹುದು ಹೀಗೆಲ್ಲ? ಅಲ್ಲದೆ ಇಲ್ಲಿರುವಂತಹ ಪ್ರಾಣಿಗಳಲ್ಲಿ ಪಕ್ಷಿಗಳಲ್ಲಿ ಯಾವುದೇ ಒಂದು ರೀತಿಯ ಜಾತಿ ವೈರ ಜನ್ಮದ್ವೇಷ ಕಾಣಿಸದು. ದೂರದಲ್ಲಿ ಕೇಸರಿಯೊಂದು ಆನೆ ಕೂಡ ಆಟವಾಡುತ್ತಾ ಇದೆ. ಅದು ಆ ಕಡೆಯಲ್ಲಿ ಹುಲಿಯೊಂದು ದನದ ಮೇಯನ್ನು ನಕ್ಕುತ್ತಾ ಉಂಟು. ಆ ಹೆಡಬಿಚ್ಚಿರಂತಹ ಅನಾಗರದ ಹೆಡೆ ಅಡಿಯಲ್ಲಿ ಮರಿಕಪ್ಪಿಯೊಂದು ಆಶ್ರಯವನ್ನು ಪಡೆದುಕೊಂಡಿದ್ದೆ. ಏನಿದು ದೇವರ ಸಾನ್ನಿಧ್ಯವೇ ಅಥವಾ ಋಷಿಯಾಶ್ರಮವೇ? ಯಾಕೆ ಹೇಳಿದೆ? ವೈಕುಂಠವಾಸಿ ಶ್ರೀಮನ್ನಾರಾಯಣ ಶೇಷ ತಲ್ಪನಂತೆ ಗರುಡವಾಹನದಂತೆ. ನಾಗರನಿಗೂ ಗರುಡನಿಗೂ ಎಣ್ಣೆ ಸೀಗೆ ಸಂಬಂಧ, ಅರ್ಥಾತ್ ಬದ್ಧ ವೈರ. ಆದರೆ ವೈಕುಂಠದಲ್ಲಿ ವೈರಕ್ಕೆ ಅವಕಾಶ ಇಲ್ಲ. ಹಾಗೆಯೇ ಕೈಲಾಸವಾಸಿ ಮಹಾದೇವ ಅವ ವೃಷಭಾರೂಢನಾದರೆ ಮಹಾದೇವಿ ವ್ಯಾಘ್ರವಾಹಿನಿ ಇದ್ದಾಳೆ. ಕೈಲಾಸದಲ್ಲಿಯೂ ಪ್ರಾಣಿಗಳಲ್ಲಿ ವೈರ ಇಲ್ಲ. ಅಲ್ಲಿಗೂ ಇಲ್ಲಿಗೂ ಬಹಳ ಸಾಮ್ಯವನ್ನೇ ಕಾಣುತ್ತಾ ಇದ್ದೇನೆ. ಯಾಕಿರಬಹುದು ಯಾಕಿರಬಹುದು? ಓ ಹೋ ಹೋ, ಸುಗ್ರೀವನಾದಂತಹ ಮಾತುಗಳು ನನ್ನ ಕಿವಿಗಳಲ್ಲಿ ಮಾರ್ಧಿಸುತ್ತಾ ಉಂಟು. ಕದಂಬಾವರ ವಾಸಿನಿ ಆಕೆ ಮಹಾದೇವಿ ಇದ್ದಾಳೆ ಹೇಗೆಂಬುದಾಗಿ ಇರಲೂಬಹುದು. ಅದು ಅದು ಸಾಕ್ಷೀಭೂತರು ಎಂಬಂತೆ ದೂರದಲ್ಲಿ ಚಂಡಮುಂಡರ ಕಳೆಯವರ, ಹತ್ತ ಕಡೆಯಲ್ಲಿ ಧೂಮ್ರಾಕ್ಷ ಸುಟ್ಟು ಹೊರತ ಬೂದಿಯ ರಾಶಿ ಕಾಣುತ್ತಾ ಇದೆ. ಎಲ್ಲಿ ನೋಡಿದರಲ್ಲಿ ದಾನವ ವೀರರ ದೇಹದಿಂದ ಸುರಿದಂತಹ ರಕ್ತ ಮಾಂಸ ಮಜ್ಜೆಗಳಿಂದ ಭೂಮಿ ಕೆಸರುಗಟ್ಟಿ ಹೋಗಿದೆ. ಹಾಗಾದರೆ ದಾನವ ವೀರರ ಪ್ರಾಣದ ಕೂಡ ಚೆಲ್ಲಾಟವನ್ನಾಡಿದ ನಾರೀಮಣಿ ಇಲ್ಲೆಲ್ಲೋ ಸನಿಹದಲ್ಲೇ ಇರಬೇಕು. ಅದು ಅದು ಸಂಗೀತ ಕೇಳಿಬರುತ್ತಾ ಇದೆ. ಅದನ್ನೇ ಪಥವನ್ನಾಗಿರಿಸಿಕೊಂಡು ಮುಂದೆ ಸಾಕ್ತೇನೆ.
ನೋಡಿದನು ಕಲಿಯಂಗ ಬೀಜನು, ನೋಡಿದನು ಕಲಿಯಂಗ ಬೀಜನು, ಗಾನಗಳು ಕುಳಿತ ಶಿವೆಯನು, ಗಾನಗಳು ಕುಳಿತ ಶಿವೆಯನು ನೋಡಿದನು ಪಾಡಿದನು ತನ್ನೊಳಗೆ ಇವಳನ್ನು ತಿಳಿಯದಿನಿತಾಯ್ತೆ, ಇವಳನ್ನು ತಿಳಿಯದಿನಿತಾಯ್ತೆ
ಏನಾಯ್ತು?
ಮಾಡಲಿನೇ ಶುಂಭನ ಕೂಡ ಮಾಜಯ ಮೊರೆದು ಬನ್ನಿ, ಮಾಡಲಿನೇ ಶುಂಭನ ಕೂಡ ಮಾಜಯ ಮೊರೆದು ಬನ್ನಿ. ಕೇಳು ಇವಯು ಕೇಳು ಇವಯು ಆದರೂ ನುಡಿದಿರ ಪೆರಿನುತ ನೋಡಿದನು ಕಲಿಯಂತ ಬೀಜನು, ನೋಡಿದನು ಪಾಡಿದನು ತನ್ನೊಳಗೆ
ಜಯ ಜಯ
ಜಯ ಜಯ ಜಯ ಜಯ ಜಯ ಜಯ ಜಯ ಜಯ ಎನ್ನುತ್ತ ಪಾಡಿದನು ನೋಡಿದನು ಕಲಿಯಂತ ಬೀಜನು.
ಜಯ ಜಯ ಅಪ್ಪ ಎಂತಹ ದೃಶ್ಯವನ್ನು ನನ್ನ ಈ ಕಣ್ಣಾಲೆಗಳಿಂದ ನೋಡುತ್ತಾ ಇದ್ದೇನೆ. ನನಗಿದು ಸ್ವಪ್ನವೇ ಅಥವಾ ಎಚ್ಚರವೇ ಹೇಗೆಂಬುದಾಗಿ ತಿಳಿಯುವುದಕ್ಕೆ ನನ್ನ ಮೈಯನ್ನೇ ಚಿವುಟಿಕೊಳ್ಳುವಂತಹ ಪ್ರಮೇಯ ಬಂದು ಹೋಯಿತಲ್ಲ. ಇದು ಕನಸಲ್ಲ, ನಾನು ಯಥಾರ್ಥವನ್ನೇ ಹೇಳುವ ನೋಡುತ್ತಾ ಇದ್ದೇನೆ. ನೋಡಿದೆ ನೋಡಿದೆ ನೋಡಿದೆ. ಹೊರಗಿನ ಕಣ್ಣುಗಳಿಂದ ಕಂಡದ್ದಲ್ಲ, ಅಂತರಂಗದ ಕಣ್ಣಿನ ನೋಡಿದ ಕ್ಷಣದಲ್ಲಿ ಈಕೆ ಯಾರು, ಇವಳ ಒಳಸತ್ತು ಎಂಬುದಾಗಿ ಸಂಪೂರ್ಣವಾಗಿ ಅರ್ಥೈಸಿಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ. ಗಾಢ ಗರ್ವದ ಕುಳಿತ ಭಂಗಿ ಸದಾಶಿವನಾರು ಹೀಗೆಂಬುದಾಗಿ ಸೂಚ್ಯವಾಗಿ ಹೇಳುತ್ತಾ ಇದ್ದಾಳಲ್ಲ. ಅವ ಸದಾಶಿವನಾದರೆ ಈಕೆ ಸದಾಶಿವೆ. ಶಿವ ಎಂದರೆ ಮಂಗಳಕಾರಕ ಅಂತ ಹೇಳಿ, ಹಾಗಾದರೆ ಲೋಕಕ್ಕೆ ಮಂಗಳವನ್ನು ಹಿತವನ್ನು ಉಂಟು ಮಾಡೋಕ್ಕೆ ಬೇಕಾಗಿ ಧರೆಗಿಳಿದು ಬಂದಂತಹ ಮಹಾಮಾತೆ ಎಂಬುದರಲ್ಲಿ ಅನುಮಾನವೇ ಇಲ್ಲ. ನೋಡಬಾರದೆ. ಧ್ರುವಮಂಡಲದಿಂದ ಕೂರಿ ಕೂರ್ಮ ಗಡಿಯವರೆಗೆ ಹರಿದಿದೆಯೋ ಸರಪಳಿ, ಅದಕ್ಕೆ ಮಿಗಿರಂತಹ ಹೇಮದ ಉಯ್ಯಾಲೆ, ಆ ಉಯ್ಯಾಲೆಯಲ್ಲಿ ತರಬಾರವನ್ನು ಬೀಳುವಿ ಸ್ವಚ್ಛಂದವಾಗಿ ಜೂ ಉಯ್ಯಾಲೆ ತೂಗುತ್ತಾ ಇದ್ದಾಳೆ, ಸಂಗೀತ ಪಾಡುತ್ತಾ ಇದ್ದಾಳೆ. ಇವಳದ್ದಾದಂತಹ ಸಂಗೀತ ಸುದ್ದಿನ ಕೇಳಿದಾಗ ಅಬ್ಬಾ, ನನ್ನ ಮೈ ಮನಗಳು ಪುಳಕಗೊಳ್ಳುತ್ತಾ ಇದೆ. ನೋಡಬಾರದೆ ಅವಳ ಸೌಂದರ್ಯವನ್ನು. ಸೂರ್ಯ ಚಂದ್ರ ಅಗ್ನಿಗಳಂತಹ ಮೂರು ಕಣ್ಣುಗಳನ್ನು ಧಾರಣೆ ಮಾಡಿಕೊಂಡ ಬಳಿಗಳು ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾ ಸರಸ್ವತಿ ಸ್ವರೂಪಗಳು ಇವಳು ಎಂಬುದರಲ್ಲಿ ಅನುಮಾನವೇ ಇಲ್ಲ. ಬ್ರಹ್ಮ ವಿಷ್ಣು ಮಹೇಶ್ವರಂತಹ ಮೂರು ಮೂರ್ತಿಗಳು ಸೃಷ್ಟಿಗೆ ಕಾರಣೀಭೂತರು ನಾನೇ ಇದ್ದೇನೆ. ಸೃಷ್ಟಿ ಸ್ಥಿತಿ ಲಯಗಳು ಎಲ್ಲವೂ ನಾನು ಹೇಳಿದ ಹಾಗೆ. ಸ್ವರ್ಗ ಮರ್ತ್ಯ ಪಾತಾಳಗಳಂತಹ ಮೂರು ಲೋಕಗಳು ನನ್ನ ಹಿಡಿಯೊಳಗೆ ಎಂಬ ಕಾರಣಕ್ಕೆ ಬೇಕಾಗಿ ಮೂರು ಮೊನೆಗಳುಂತಹ ಶೂಲವನ್ನು ಕೈಯಲ್ಲಿ ಧಾರಣೆ ಮಾಡಿಕೊಂಡ ಬಳಿವಳು. ಇಂತಹ ಸರ್ವಶಕ್ತಿಯನ್ನು ಮಹಮ್ಮಾಯಿಯನ್ನು ಮದುವೆಯಾಗುವುದಕ್ಕೆ ಬೇಕಾಗಿ ಶುಂಭ ಬಯಸಿಬಿಟ್ಟನಲ್ಲ. ವೇದ ವೇದಾಂಗ ಪಾರಂಗತ, ಯಾರ ಅವನಿಗೆ ಹೇಳುವವರು ಹೇಳಿ. ಅಷ್ಟಪ್ರಧಾನದ ಹಿರಿಯವ ಬೇಕಾದಷ್ಟು ಹೇಳಿದ ಸುಗ್ರೀವ, ನನ್ನ ಪ್ರಯತ್ನ ನಾನು ಮಾಡಿದೆ, ನಮ್ಮದಾದ ಪ್ರಯತ್ನ ಎಲ್ಲವೂ ಕೂಡ ನೀರ ಮೇಲಿಟ್ಟಂತಹ ಹೋಮನದ್ದಾಗಿ ಹೋಯಿತು. ಹಾಗೆಂದು ಕೂಡ ನಾನೇನು ಮಾಡಲಿ? ಈಕೆಯನ್ನು ಕಂಡಾಗ ಹಾಡಬೇಕು, ಪಾಡಬೇಕು, ಭಜನೆ ಮಾಡಬೇಕು ಎಂಬುದಾಗಿ ಆಸೆಯಾಗುತ್ತಾ ಉಂಟು. ಅದಕ್ಕೆಲ್ಲ ಅವಕಾಶ ಉಂಟೇ ಹೇಳಿ. ಆ ಸ್ಥಾನದ ಬರುವಂತಹ ಕಾಲಕ್ಕೆ ಒಡೆಯ ಶುಂಭನ ಕೂಡೆ ಭಾಷೆಗೈದು ಬಂದಿಹೆ. ಈಕೆಯನ್ನು ಕಂಡಾಗ ಕೇಡು ಇವಳಿಂಬದ್ಧ, ಅರ್ಥಾತ್ ರಕ್ತ ಬೀಜನಿಗೆ ಸೋಲು, ಯಾವ ಮರಣ? ಆ ಮರಣಕ್ಕೆ ಬೇಕಾಗಿ ಅಂಜುವ ರಕ್ತ ಬೀಜಾಸುರನಲ್ಲ. ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದವ ಇಂದಲ್ಲ ನಾಳೆ ಸಾಯಲೇಬೇಕು. ಈಕೆಯಿಂದ ಬರುವಂತಹ ಮರಣ ಅದು ಮರಣವಲ್ಲ, ಮರು ಜನ್ಮವಂತಹ ಮುಕ್ತಿಗೆ ಸೋಪಾನ ಎಂಬುದಾಗಿ ಭಾವಿಸ್ತೇನೆ.
ಶುಂಭನು ದೇವರು ಹೀಗೆ ಮುದ ಕೊಂಡಾವರು ಕೊಂಡಾಡುವವರು ನಾವು. ಆ ಶುಂಭನನ್ನೇ ಇಂದು ಈ ಮಹಾದೇವಿಯಲ್ಲಿ ಕಾಣುತ್ತಾ ಇದ್ದೇನೆ. ಆದ ಕಾರಣ ನಾನು ಮಾಡುತ್ತಾ ಯಾವುದೇ ಕಾಯಕಗಳಿದ್ದರೂ ಕೂಡ ಅದು ಜಗದಂಬಾರ್ಪಣ ವಸ್ತು ಎಂಬಂತಹ ಭಾವದಿಂದ ನಮಿಸಿ ನುಡಿಸುವ ಮಯನ ಮನಸ್ಸು ಮಾಡ್ತೇನೆ. ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮಃ.
ಶುಂಭ ದಾನವ ಭಯವಿದರೆ ಶುಂಭ ದಾನವ ಭಯವಿದರೆ ಸಾನುರಾಗದಿ ವರಿಸದೆ ಶೌರ್ಯದಿಂದಲೇ ಸಾನುರಾಗದಿ ವರಿಸದೆ ಶೌರ್ಯದಿಂದಲೇ ಚೂರಿಯ ಬಯಸಿದರೆ ಚೂರಿಯ ಬಯಸಿದರೆ ಸಾನುರಾಗದಿ ವರಿಸದೆ ಶೌರ್ಯದಿಂದ ಚೂರಿಯ ಬಯಸಿದರೆ ಏನಾಂತನಿ ಭವತೆ ನೀನೇ ಶುಂಭ ಭಯವಿದರೆ.
ಜಯ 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 ಜಯ. ಆಪದ್ಬಾಂಧವೇ ಅನಾಥ ರಕ್ಷಕಿ ಭಕ್ತಾಭೀಷ್ಟ ಫಲಪ್ರದಾಯಕಿ ಓಂಕಾರ ಸ್ವರೂಪಿಣಿ ಜಯ ಜಯ ಎಂಬುದಾಗಿ ನಿನ್ನ ಪಾದ ಪದ್ಮಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಎದ್ದೇಳು.
ಅಮ್ಮ, ಜಿಂಕೆಯನ್ನೇ ಲಾಂಛನವನ್ನಾಗಿಸಿಕೊಂಡವ ಚಂದ್ರಮನಂತೆ.
ಸರಿ.
ಆದ ಕಾರಣವೇ ಜ್ಞಾನಿಗಳು ಚಂದ್ರನನ್ನು ಏಣಾಂಕ ಹೀಗೆಂಬುದಾಗಿ ಕೊಂಡಾಡಿದರು.
ಹಾ. ಓಹೋ.
ಆ ಚಂದ್ರಮನ ಪೂರ್ಣ ಕಳೆಯಿಂದ ಒಪ್ಪುತ್ತಾ ಇದೆ ನಿನ್ನ ಮುಖಮಂಡಲ.
ಹೌದೇ?
ಆದ ಕಾರಣವೇ ನಿನ್ನನ್ನು ಏಣಾಂಕ ನಿಭವಕ್ತ್ರ ಎಂಬುದಾಗಿ ಕೊಂಡಾಡುತ್ತಾ ಇದ್ದೇನೆ.
ಸರಿ.
ನುಡಿಸುವವ ಯಾರೋ ಏನು ಅಂದುಕೊಳ್ಳಬೇಡ್ತಾಯೇ?
ಯಾರು ನೀನು?
ವರ್ತಮಾನ ಕಾಲದಲ್ಲಿ ಶೋಣಿತಾಪುರದ ಅಧಿಕಾರಿ ಶುಂಭದಾನವ, ಅವನ ಪ್ರಿಯ ಮಹಿಳೆ, ಆಕೆ ಹೆಸರೇ ಕಾಲೆ ಎಂಬುದಾಗಿ ಎಲ್ಲರೂ ಕಲಾದೇವಿ ಎಂಬುದಾಗಿ ಕೊಂಡಾಡುತ್ತಾ ಇದ್ದಾರೆ.
ಓಹೋ. ಹಾ.
ಕಲಾದೇವಿ ಸುಕುಮಾರ, ನನ್ನ ಹೆಸರು ವಿರೂಪಾಕ್ಷ ಎಂಬುದಾಗಿ ವಿಧಿಯನ್ನು ಮೆಚ್ಚಿಸಿ ಅಭೇದ್ಯವಾದ ವರವನ್ನೇ ಸಂಪಾದನೆ ಮಾಡಿಕೊಂಡೆ.
ಹೌದೇ? ಹಾ.
ಅಂದು ಮೊದಲುಗೊಂಡು ರಕ್ತಬೀಜಾಸುರ ಹೀಗೆಂಬುದಾಗಿ ಅನ್ವರ್ಥನಾಮಕ್ಕೆ ಒಳಗಾದೆ. ಅಮ್ಮ, ಇಲ್ಲಿಗೆ ಬರುವರೇ ಬಲವಾದಂತಹ ಕಾರಣ ಇದೆ.
ಏನು?
ನೀನೇ ಏನಮ್ಮ, ನೀನೇ ತಾಯಿ?
ಏನು?
ಕದಂಬ ವನವಾಸಿನಿಯಾಗಿದ್ದುಕೊಂಡು ನಿನ್ನ ಹಾಡಿನ ಮೋಡೆಯಿಂದ ಶೋಣಿತಾಪುರದಂತಹ ಕಳವೀರರನ್ನು ಎಲ್ಲ ತನ್ನತ್ತ ಬರಮಾಡಿ ಎಲ್ಲರನ್ನು ಕೊಂದು ಕಳೆದೆಯಂತೆ.
ಹಾ. ಹಾ. ನಾನೇ.
ಯಾಕೆ ಅಬ್ಬಾ, ಯಾಕೆ ಹೀಗೆ ಮಾಡಿದೆ ಎಂಬುದಾಗಿ ಕೇಳುವ ನೈತಿಕ ಹಕ್ಕು ನಮಗಿಲ್ಲ ತಾಯಿ.
ಹಾ.
ವಿಚಾರವನ್ನೆಲ್ಲ ನಾವು ಅರಿತವರಿದ್ದೇವೆ.
ಸರಿ.
ಶುಂಭಾಸುರ ಮದುವೆಯಾಗುವುದಕ್ಕೆ ಬೇಕಾಗಿ ನಿನ್ನನ್ನೇ ಬಯಸಿದ ಎಂಬ ಕಾರಣಕ್ಕೆ ಬೇಕಾಗಿ ನಮ್ಮಲ್ಲಿ ಸಿಟ್ಟೇನಮ್ಮ?
ಹಾ.
ಹೆಣ್ಣಿಗೂ ಹೊನ್ನಿಗೂ ಮಣ್ಣಿಗೂ ಮರುಳಾಗರಂತಹ ಅಣ್ಣಗಳು ಯಾರಿದ್ದಾರೆ ಈ ಧರೆಯಲ್ಲಿ? ನೀನು ಯಾರೇ ಇರು, ಸಾಮಾನ್ಯ ಜೀವನಾಥ ನಮ್ಮ ಕಣ್ಣಿಗೆ ಸಾಮಾನ್ಯ ಹೆಣ್ಣಾಗಿಯೇ ಗೋಚರಕ್ಕೆ ಬಂದಿರುವೆ.
ಹಾ.
ಆದ ಕಾರಣ ನಿನ್ನನ್ನು ಬಯಸಿದರೆ ಯಾವ ಅಪರಾಧವೂ ಇಲ್ಲ.
ಓಹೋ.
ಶುಂಭ ಸಾಮಾನ್ಯನಲ್ಲ ತಾಯೇ, ಶುಂಭಾಸುರ ಪರಮೇಶ್ವರ ಹೀಗೆಂಬುದಾಗಿ ಜಗದ ಜನತೆ ಅವನನ್ನು ಕೊಂಡಾಡುತ್ತಾ ಇದೆ.
ಹೌದೇ?
ಅವ ಪರಮೇಶ್ವರನಾದರೆ ನೀನು ಪರಮೇಶ್ವರಿ ಅಮ್ಮ. ತಾಯೇ, ಉತ್ತಮವಾದಂತಹ ಮಣಿರತ್ನವೊಂದು ಮಣ್ಣಲ್ಲಿ ಮಣ್ಣಾಗಿ ಹೋಯಿತೆಂದಾದರೆ ಅದರ ಬೆಲೆಯೋ ಪ್ರಕಾಶವೋ ಅನ್ಯರಿಗೆ ತಿಳಿಯುವುದಕ್ಕೆ ಸಾಧ್ಯ ಇಲ್ವಲ್ಲ.
ಏನು? ಹಾ.
ಅಂತಹ ಮಣಿರತ್ನ ಚಕ್ರವರ್ತಿಯರ ಕಿರಿಯ ಕಿರಿ ಕಿರೀ ಕಿರೀಟದಲ್ಲಿ ರಾರಾಜಿಸಬೇಕು. ನೀನು ಸಾಮಾನ್ಯಳಲ್ಲ ತಾಯಿ. ನಾರಿಯರ ಸಂದೋಹದಲ್ಲಿ ಶಿಕಾರತ್ತ ಇದ್ದ ಹಾಗೆ ನೀನು ಯಾವತ್ತಿದ್ದರೂ ಶುಂಭನಿಗೆ ಸಲತಕ್ಕಂಥ ವಧು.
ಹಾ. ಹೌದೇ?
ಅಮ್ಮ, ಚಂಡಮುಂಡರ ಮೂಲಕವಾಗಿ ನಿನ್ನ ವೃತ್ತಾಂತವನ್ನು ಕೇಳಿ ತಿಳಿದ ಶುಂಭಾಸುರ ಕಂಬು ಕಂಟಿನಿ ನಿನ್ನ ಕನಸು ಮನಸ್ಸಿನಲ್ಲಿ ಶಂಭು ವೈರ್ಯ ತಾಪ ಹೆಚ್ಚಿ ಶುಂಭಾಸುರ ಎಂದು ಕೊರಗಿ ಹೋದ, ಸೊರಗಿ ಹೋದ.
ಹಾ. ಹೌದೇ?
ಉಣ್ಣುವಂತಹ ಅನ್ನದ ತುತ್ತಿನಲ್ಲಿ, ಕುಡಿಯುವಂತಹ ಹಾಲಬಟ್ಟಲಲ್ಲಿ ನಿನ್ನ ಪ್ರತಿಬಿಂಬವನ್ನೇ ಕಾಣುತ್ತಾ ಇದ್ದಾನೆ ತಾಯೇ.
ಹಾ.
ಯಾವಾಗ ಆಕೆ ಬರ್ತಾಳೆ ನನ್ನ ಪಾದ ಸೇವೆಗೆ ಎಂದು ಒದಗುತ್ತಾಳೆ ಹೀಗೆಂಬುದಾಗಿ ಹತ್ತು ಹಲವಾರು ಹೊಂಗರಸುಗಳನ್ನೇ ಕಾಣುತ್ತಾ ಇದ್ದಾನೆ.
ಆಹಾ.
ಅಮ್ಮ, ನಿನ್ನನ್ನು ಕರೆದೊಯ್ಯುವುದಕ್ಕೆ ಬೇಕಾಗಿ ವಿಶೇಷವಾದ ಅಂದಣವನ್ನು ಹೊತ್ತು ತಂದವ ನಾನು.
ಹಾ.
ಆ ಅಂದಣದಲ್ಲಿ ನೀನು ಉಪಸ್ಥಿತಳಾಗಬೇಕು. ಮುಂದಿನ ಕೊಂಬಿಗೆ ನಾನೇ ಹೆಗಲು ಕೊಟ್ಟು ಶೋಣಿತಾಪುರದ ರಾಜಬೀದಿಯಲ್ಲಿ ನಮ್ಮ ಅಮ್ಮನವರಿಗೊಂದು ವೈಭವದ ಪಲ್ಲಕ್ಕಿ ಉತ್ಸವ. ತಾಯೇ, ಶುಂಭನನ್ನು ವರಿಸುವುದಕ್ಕೆ ಬೇಕಾಗಿ ಸಂತೋಷದಿಂದ ಉಯ್ಯಾಲೆಯಿಂದ ಕೆಳಗಿಳಿದು ಬಾ, ನಲಿದು ಬಾ, ಕುಡಿ ಕುಡಿದು ಬಾರಮ್ಮ, ಕುಡಿ ಕುಡಿದು ಬಾ.
ರಕ್ತಬೀಜ, ನನ್ನನ್ನು ಕಂಡಂತಹ ನೀನು ಹಾಡಿದೆ, ಹೊಗಳಿದೆ, ಕೊಂಡಾಡಿದೆ, ಭಕ್ತಿಯ ಮಹಾಪುರವನ್ನೇ ಹರಿಸಿದೆ.
ಆ ಹ್ಮ್ ಹೌದು,
ನಿನ್ನನ್ನು ಹುಂಬನೆನ್ನಬೇಕೋ ಪ್ರಾಜ್ಞನೆನ್ನಬೇಕೋ?
ಜಗದ ಒಡತಿಯಲ್ಲವೇ ನೀನು?
ಹ್ಮ್
ಏನು ಬೇಕಿದ್ರು ಹೇಳಮ್ಮ, ಸ್ವೀಕಾರ ಮಾಡ್ತೇವೆ.
ಮಾಮರವನ್ನು ಹಬ್ಬಬೇಕಾದಂತಹ ಮಲ್ಲಿಗೆಯ ಬಳ್ಳಿಯೊಂದು ಹೊಂಗಾರಿನ ಮರವನ್ನು ಆಶ್ರಯಿಸಿತು ಎಂದಾದರೆ ಏನು ಪ್ರಯೋಜನ ಉಂಟು ಹೇಳು?
ಹ್ಮ್ ಹ್ಮ್ ಏನಮ್ಮ ಇದು?
ಹ್ಮ್
ಶುಂಭನ ಜೀವನವನ್ನು ಮುಳ್ಳು ಮುತ್ತುಗದ ಮರಕ್ಕೆ ಹೋಲಿಸಿ ಬಿಟ್ಟಿಯ?
ಮತ್ತೇನು?
ಖಂಡಿತ ಅಲ್ಲ ತಾಯಿ, ಆತ ಮಾಮರನಿದ್ದಾನೆ, ನಿನಗೆ ತಕ್ಕ ವರನಾತ.
ಹ್ಮ್ ರಕ್ತಬೀಜ, ಶುಂಭರ ಪಕ್ಷದಿಂದ ಅದೆಷ್ಟೋ ದಾನವರು ಬಂದರು.
ಓ
ಬಂದವರೆಲ್ಲರೂ ತಮ್ಮ ಒಡೆಯನಾದಂತಹ ಶುಂಭರನ್ನೇ ಹೊಗಳುವುದಕ್ಕೆ ಮುಂದಾದರು.
ಅನ್ನದ ಋಣ ಉಂಟಲ್ಲ,
ಅವರನ್ನೇ ಅನುಸರಿಸುತ್ತಿರುವೆ.
ನಾನು ಕೂಡ ಹಾಗೆ.
ಚಂಡಮುಂಡರಿಂದ ವಿಚಾರವನ್ನು ತಿಳಿದ ಕೂಡಲೇ ಅವನಿಗೆ ನನ್ನನ್ನು ಮದುವೆಯಾಗುವಂತಹ ಮನವಿರುವುದೇ ಹೌದು ಎಂದಾದರೆ ಅವನೇ ಬರಬೇಕಿತ್ತು, ಯಾಕೆ ಬರಲಿಲ್ಲ?
ಆ ಆಗಿದ್ದರೆ ಅಮ್ಮ, ಸಣ್ಣ ಪುಟ್ಟ ಕಾರ್ಯಗಳಿಗೆ ಚಕ್ರವರ್ತಿಗಳು ಬರುವಂತಹ ಸಂಪ್ರದಾಯ ಇಲ್ಲವಲ್ಲ.
ಆಹಾ,
ಎಷ್ಟಾದರೂ ಅವನ ಊಳಿಗದ ಆಳುಗಳು ನಾವು. ನಾನು ಬಂದಿದ್ದೇನೆ, ಬಾರಮ್ಮ, ಯಾಕೆ ಹಠ?
ನನ್ನ ಪಣ ಅವನಿಗೆ ಅರ್ಥವಾಗಲಿಲ್ಲವೇ?
ಏನಮ್ಮ ಪಣ?
ಕತ್ತಿ ಕಾಳಗದಲ್ಲಿ ಯಾರು ನನ್ನನ್ನು ಜಯಿಸುತ್ತಾರೋ ಅವರ ಕೊರಳಿಗೆ ಸುಮಮಾಲೆಯನ್ನಿಕ್ಕಿ ವರಿಸುತ್ತೇನೆ ಎಂಬ ಹಾಗೆ.
ಆ ಅಮ್ಮ, ಒಂದು ಮದುವೆ ವಿಚಾರ ಸುಮ್ಮನೆ ಯಾಕೆ ಕತ್ತಿ ಕಾಳಗ, ರಕ್ತಪಾತ, ಪ್ರಾಣಹಾನಿ ಎಂಬ ಕಾರಣಕ್ಕೆ ಬೇಕಾಗಿ ಮನೆಯಲ್ಲೇ ಉಳಿದಿದ್ದಾನೆ.
ಆ
ಧೈರ್ಯ ಇಲ್ಲದೆಲ್ಲ.
ಈಗಲೇ ನನ್ನನ್ನು ಗೆಲ್ಲುವುದಕ್ಕೆ ಅಸಾಧ್ಯನಾದಂತಹ ಆತನಿಗೆ ಮದುವೆಯಾದ ಬಳಿಕ ನನ್ನನ್ನು ಸೋಲಿಸುವುದು ಸಾಧ್ಯವೇ?
ಆ ಒಮ್ಮೆ ಸುಮ್ಮನಿರು ತಾಯೇ, ಆತ ಪುರುಷ ಶಾರ್ದೂಲ, ಪುರುಷ ಶಾರ್ದೂಲ.
ಆ ಅದು ಸತ್ಯವೇ ಹಾಗಿದ್ದಲ್ಲಿ ವಿಚಾರ ತಿಳಿದ ಕೂಡಲೇ ಅವನೇ ಬರಬೇಕಿತ್ತು.
ಆ ಹ್ಮ್
ಬದಲಾಗಿ ನಿಮ್ಮನ್ನೆಲ್ಲ ಕಳುಹಿಸಿಕೊಟ್ಟ, ನನ್ನ ಕೈದಲ ಕೊಲ್ಲಿಸಿದ.
ಹ್ಮ್ ಆ
ಅರಮನೆಯಲ್ಲಿ ರಣಹೇಡಿಯಂತೆ ಕುಳಿತಂತ ಆತನೊಬ್ಬ ಷಂಡ, ಅವನನ್ನು ಹೋಗಲು.
ಆ.
ಜಗದಿ.